ಇಬ್ಬರು ನಿರ್ದೇಶಕರು, ಅಣ್ಣ ತಮ್ಮ ಎಲ್ಲರೂ ಅವ್ರನ್ನ ರಾಮ ಲಕ್ಷ್ಮಣ ಅಂತ ಹೇಳಿ ಕರೀತಾರೆ. ಹಸೀನ್ ಹಾಗೂ ಇಶಾಮ್ ಅವರಿಗೆ ಹಾರ್ಟ್ಲಿ welcome ಅನ್ನ ಹೇಳ್ತಾ ಇದ್ವಿ. ನಮ್ಮ ವಿದ್ಯಾಪತಿ ಸಿನಿಮಾದ ನಿರ್ದೇಶಕರು, ಹಾರ್ಟ್ಲಿ welcome ಇಬ್ರಿಗೂ ಕೂಡ. ನಾನು ಆಗ್ಲೇ ನೋಡ್ತಾ ಇದ್ದೆ, ನೀವು ಅಣ್ಣ ತಮ್ಮ ಅನ್ನೋದಕ್ಕಿಂತ ಟ್ವಿನ್ಸ್ ತರ ಅವ್ರು ಮಾತಾಡೋಗೆಲ್ಲ ಜೊತೆ ಜೊತೆಲಿ ಕೈ ಎತ್ತುತ್ತಾ ಇದ್ರಿ, ಮೂಮೆಂಟ್ ಕೂಡ ಜೊತೆ ಜೊತೆಲೇ ಬರ್ತಾ ಇತ್ತು.
ಸಿಂಕ್ ಆಗ್ಬಿಟ್ಟಿದೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ ಅನ್ನಿಸ್ತಾ ಇದೆ. ಎಸ್, ಟ್ರೈಲರ್ ಲಾಂಚ್ ಆಯ್ತು, ಧ್ರುವ ಸರ್ ಟ್ರೈಲರ್ ಲಾಂಚ್ ಮಾಡಿದ್ರು ವಿದ್ಯಾಪತಿ ಬಗ್ಗೆ.
ಸಿ, ಫಸ್ಟ್ ಆಫ್ ಆಲ್ ಧನಂಜಯ್ ಸರ್ಗೆ thanks ಹೇಳಬೇಕು ಅಂತ ಇದ್ದೀವಿ. ಯಾಕಂದರೆ ನಾವು
ಮೈಕ್ ಒಂಚೂರು ಹತ್ರ ಇಟ್ಕೋಬೋದಾ? ಎಸ್.
ಸಿನಿಮಾ ಮಾಡಬೇಕು ಅಂತ ತುಂಬ ವರ್ಷದಿಂದ ಇನ್ನೊಂದು ಪ್ಯಾಷನ್ ಅಂದರೆ ತುಂಬ ಸೀರೀಸ್ ಮಾಡಿದ್ವಿ, ಇದು ಮಾಡಿದ್ವಿ. ಅಂದರೆ ಒಂದು ಥಿಯೇಟರ್ಗೆ ಬರಬೇಕು ಅಂತ ತುಂಬ ಆಸೆ ಇತ್ತು ನಮಗೆ. ಸೊ ಅದನ್ನು ಸರ್ ಪ್ರೊಡ್ಯೂಸ್ ಮಾಡಿ ಇದು ಹೆಲ್ಪ್ ಮಾಡಿದ್ದಾರೆ.
ಸೊ ಮೊದಲಿಗೆ ಎಲ್ಲರಿಗೂ ನಮಸ್ಕಾರ.
ನೀವು ಅವ್ರು ಡೈರೆಕ್ಷನ್ ಮಾಡೋಕ್ಕೂ ಮೊದಲು ಎಡಿಟಿಂಗೇ ಮಾಡಿಬಿಟ್ರು, ಈಗ ಇಲ್ಲಿ ಮಾತಾಡಿಲ್ಲ. ಎಸ್ ಪ್ಲೀಸ್, ನೀವು ಅವ್ರು ಸೇರಿಸಿ ಮಾತಾಡಬೇಕು ಪ್ಲೀಸ್.
ಓಕೆ ಓಕೆ, ಟ್ರೈ ಮಾಡ್ತೀನಿ.
ಡನ್.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಹಾಗೂ ನಮ್ಮ ಧ್ರುವ ಸರ್ಜಾ ಅವರು ನಮ್ಗೆ ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ, ತುಂಬ thanks sir. Vidyapati ಇದು ನಮ್ದು ಎರಡನೇ ಸಿನಿಮಾ. ಇಕ್ಕಟ್ ಅಂತ ಮಾಡಿದ್ವಿ, ನಾಗಭೂಷಣ್ ಅವ್ರ ಜೊತೆ ಮಾಡಿದ್ವಿ. ಸೊ ಸೇಮ್ ಟೀಮು, ನಮ್ಮ ಸೇಮ್ ಟೀಮು ಮತ್ತೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಧನಂಜಯ್ ಅವರು ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಮುಂದೆ ಬಂದರು. ಸೊ ಅವತ್ತು ಫಸ್ಟ್ ಮೀಟಿಂದ ಹಿಡಿದು ಇವತ್ತುವರೆಗೂ ಯಾವುದೇ ಕೊರತೆ ಇಲ್ದಂಗೆ ನಮಗೆ ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ತುಂಬ thanks sir, ತುಂಬ thanks. ಯಾಕಂದರೆ ನಮ್ಮನ್ನ ಟ್ರಸ್ಟ್ ಮಾಡಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದೀರಾ, ತುಂಬ thanks. So Vidyapati ಬಗ್ಗೆ ಹೇಳಬೇಕು ಅಂದರೆ ಇದು ಒಬ್ಬ ಸಾಮಾನ್ಯ ಕಾಮನ್ ಮ್ಯಾನ್, ಒಬ್ಬ ಆ್ಯಾವ್ರೇಜ್ ಲುಕಿಂಗ್ ಪರ್ಸನ್ನ ಒಬ್ಬ ಎರಡರಷ್ಟು ಸ್ಟ್ರಾಂಗೆಸ್ಟ್ ಪರ್ಸನ್ನು ಫಿಸಿಕಲಿ ಚಾಲೆಂಜ್ ಮಾಡಿದಾಗ ಇವನು ಅವನ್ನ ಯಾವ ಥರ ಎದುರಿಸ್ತಾನೆ, ಎದುರ್ಸೋಕ್ಕಾಗತ್ತಾ ಅನ್ನೋದು ಒಂದು ಕತೆ. ಆಮೇಲೆ ತುಂಬ ಸಬ್ ಪ್ಲಾಟ್ಸು, ಸಬ್ ಥೀಮ್ಸು ಥ್ರೂ ಔಟ್ ಸಿನಿಮಾ ಹೋಗುತ್ತೆ. ಸೊ ಓವರಾಲ್ ಒಂದು ಒಳ್ಳೆ ಎಂಟರ್ಟೈನ್ಮೆಂಟು, ಒಳ್ಳೆ ಫ್ಯಾಮಿಲಿ, ಕುಟುಂಬ ಸಮೇತ ಕೂತ್ಕೊಂಡು ಎಂಜಾಯ್ ಮಾಡುವಂಥ ಸಿನಿಮಾ. ಸೊ ಇದು ಕಾಸ್ಟಿಂಗ್ ಬಗ್ಗೆ ಹೇಳಬೇಕು ಅಂದರೆ ಅದೇ ನಾನು ಹೇಳ್ದಂಗೆ ನಾಗಭೂಷಣ್ ಅವ್ರ ಜೊತೆ ಇದು ಎರಡನೇ ಸಿನಿಮಾ. ಸ್ವಲ್ಪ ಕಂಫರ್ಟ್ ನಮಗೆ ಅವ್ರ ಜೊತೆ ಕೆಲಸ ಮಾಡಬೇಕು ಅಂದರೆ. ಬಟ್ ಇದರಲ್ಲಿ ನಾವು ಕಂಫರ್ಟ್ ನೋಡಿಲ್ಲ, ನಾವು ಪುಷ್ ಮಾಡಿದ್ದೀವಿ, ನಮ್ಮನ್ನು ನಾವು ಪುಷ್ ಮಾಡ್ಕೊಂಡಿದ್ದೀವಿ, ಅವ್ರಿಗೂ ನಾವು ತುಂಬ ಪುಷ್ ಮಾಡಿದ್ದೀವಿ. ನೀವು ನೋಡ್ದಂಗೆ ಫಿಸಿಕಲಿ ತುಂಬ ಕಷ್ಟ ಆಯಿತು ಇವ್ರಿಗೆ ಮಾಡೋಕ್ಕೆ. ಸೊ ನೀವೇನು ನೋಡಿದ್ದೀರಾ ನಾಗಭೂಷಣ್ಗೆ ಇದಕ್ಕಿಂತ ಮುಂಚೆ, ತುಂಬಾ ಶಾಕ್ ಆಗ್ತೀರಾ ಈ ಸಿನಿಮಾದಲ್ಲಿ ಅವ್ರಿಗೆ. ಸೊ ಅವ್ರ ಜೊತೆಯಲ್ಲಿ ಮಲೈಕಾ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ನಾವು ತುಂಬ ಇಂಪ್ರೆಸ್ ಆಗಿದ್ದೀವಿ ಅವ್ರ ಆ್ಯಕ್ಟಿಂಗಲ್ಲಿ.
ತುಂಬ ಟ್ಯಾಲೆಂಟೆಡ್, ತುಂಬ ಇಂಪ್ರೆಸಿವ್, ತುಂಬ ಬ್ರೈಟ್ ಫ್ಯೂಚರ್ ಇದೆ ಅವ್ರಿಗೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಸಿನಿಮಾದಲ್ಲಿ. ಆಮೇಲೆ ಸಿನಿಮಾದಲ್ಲಿ ವಿಲನ್ ತುಂಬ ಇಂಪಾರ್ಟೆಂಟು. ಅದರಲ್ಲೂ ನಮ್ಮ ಸಿನಿಮಾದಲ್ಲಿ ವಿಲನ್ದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು. ಸೊ ಇದೇ ರೀತಿ ನಾವು ಧನಂಜಯ್ ಸರ್ ಕುತ್ಕೊಂಡು ಮೀಟಿಂಗ್ ಮಾಡಿದಾಗ, ಯಾರು ಇದಕ್ಕೆ ಒಳ್ಳೆ ಕಾಸ್ಟ್ ಅಂದಾಗ ಅವರೇ ಸಜೆಸ್ಟ್ ಮಾಡಿದ್ದು ಗರುಡ ರಾಮ್ ಸರ್ ಅಂತ. ಸೊ ಇಮಿಡಿಯೇಟ್ಲಿ ನಮ್ಗನ್ಸ್ತು ಪರ್ಫೆಕ್ಟ್ ಕಾಸ್ಟಿಂಗು ಅಂತ. ಬಟ್ ಎಲ್ಲೋ ಒಂದು ಕಡೆ ಡೌಟ್ ಇತ್ತು, ಅಂದರೆ ಸ್ವಲ್ಪ ವಿಭಿನ್ನವಾಗಿರೋ ಕ್ಯಾರೆಕ್ಟ್ರು ಅವರು ಒಪ್ಕೋತಾರ ಅಂತ. ಬಟ್ ಅವ್ರ ಕತೆ ಕೇಳಿ ತುಂಬ ಇಷ್ಟ ಆಯ್ತು ಅವ್ರಿಗೆ, ಇಮಿಡಿಯೇಟ್ ಒಪ್ಕೊಂಡ್ರು. ಆಮೇಲೆ ಸೆಟ್ಟಲ್ಲೂ ಕೂಡ ಅಷ್ಟೇ, ನಾವು ದೊಡ್ಡ ದೊಡ್ಡ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ, ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ನಮಗೆ ಡೌಟ್ ಇತ್ತು. ಬಟ್ ತುಂಬ ಕಂಫರ್ಟಬಲ್ ಆಗಿದ್ರು. ತುಂಬ ಅವರು ಆ್ಯಕ್ಚುಲಿ ಅವರು ಇರೋ ಕ್ಯಾರೆಕ್ಟರ್ಗೆ ತುಂಬ ಆಪೋಸಿಟ್. ಅವರು ತುಂಬ ಸಾಫ್ಟ್ ಸ್ಪೋಕನ್, ತುಂಬ ಈಸಿ ಗೋಯಿಂಗು. ಸೊ ಅವರೇ ಬಂದು ಕೇಳೋರು ನಮಗೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ, ಇದು ಮಾಡೋಣ, ಅದು ಮಾಡೋಣ ಅಂತ. ಸೊ ತುಂಬ ಮಜಾ ಬಂತು ಅವ್ರ ಜೊತೆ ವರ್ಕ್ ಮಾಡಿ. ಆಮೇಲೆ ಅವ್ರ ಜೊತೆ ಜಟ್ಟಿ ಸರ್ ಇದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಿಂದು ಮೇಡಮ್ ಇದ್ದಾರೆ. ಆಮೇಲೆ ಪ್ರತೀಕ್ಷಾ ಅಂತ ಚಿಕ್ಕ ಹುಡುಗಿ ಮಾಡಿದ್ದಾಳೆ, ಇವರು ತಂಗಿ ಪಾತ್ರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಧರ್ಮಣ್ಣ ಅವ್ರು ಮಾಡಿದ್ದಾರೆ, ಕಾರ್ತಿಕ್ ಅಂತ. ಸೊ ನೆಕ್ಸ್ಟ್ ಇದು ಆಮೇಲೆ ಎಸ್, ಸಾರಿ, ಟೀಮ್, ನಮ್ಮ ಟೀಮ್ ಬಗ್ಗೆ ನಾನು ಹೇಳಲೇಬೇಕು. ಫೈನಲಿ ನಮ್ಮ ಟೀಮ್ನ ನಾನು ತುಂಬ thanks ಹೇಳಬೇಕು, ಯಾಕಂದರೆ ಥ್ರೂ ಔಟ್ ಸಿನಿಮಾ ನಮ್ಮ ಬ್ಯಾಕ್ ಬೋನ್ ಥರ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರಲ್ಲಿ ಲವಿತ್ ಆಗಿರ್ಬೋದು, ನಮ್ಮದು ವೆಬ್ ಸೀರೀಸಿಂದ ನಮ್ಮ ಜೊತೆಲಿದ್ದಾರೆ ಲವಿತ್ ಅವರು. ಹಾಂ, ಸಿನಿಮಾಟೋಗ್ರಾಫರು. ಇದರಲ್ಲೂ ತುಂಬ ತುಂಬ ಚೆನ್ನಾಗಿ ವಿಜುವಲ್ಸ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಆಮೇಲೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಡಾಸ್ ಮಾಡು, ಇವ್ರದ್ದು ಅಸೋಸಿಯೇಷನ್ ಅದೇ ನಮ್ಮದು ಹಳೆಯದು, ವಿಕ್ಕಟ್ಟಿಂದ ಬಂದಿದ್ದಾರೆ. ಸೊ ಗಣೇಶ್ ಇರ್ಬೋದು, ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಎಲ್ಲಿದ್ದಾರೆ ಗಣೇಶು? ತುಂಬ ನಿನ್ನೆ ರಾತ್ರಿ ತನಕ ನಾವು ಕುತ್ಕೊಂಡು ಕೆಲಸ ಮಾಡಿದ್ದೀವಿ. ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ ಥ್ರೂ ಔಟು. ಇದು ಇವ್ರದ್ದು ನಮ್ಮದು ಮುಂಚೆ ನಾವು ಲೂಸ್ ಕನೆಕ್ಷನ್ ಅಂತ ಇದು ವೆಬ್ ಸೀರೀಸ್ ಮಾಡಿದ್ವಿ. ಅವ್ರು ಅವತ್ತಿಂದ ಅವ್ರು ನಮ್ಮ ಜೊತೆಲಿರೋದು. ತುಂಬ thanks Ganesh. So Sanath ಇದ್ದಾರೆ, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್, ಅವ್ರಿಗೆ thanks ಹೇಳಬೇಕು ನಾನು. ಆಮೇಲೆ ಇನ್ನು ಸಂಜು ಇದ್ದಾರೆ. ತುಂಬ ಇದು ಪ್ರತಿಯೊಬ್ಬರು ನಮ್ಮ ಟೀಮಲ್ಲಿ ಯಾರ್ಯಾರು ಇದ್ದಾರೆ, ಎಲ್ಲರೂ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ತುಂಬ thanks ನನ್ನ ಟೀಮ್ಗೆ.
Thank you so much Haseen ಅವರೇ, thank you so much Ishan ಅವರೇ, ಇಶಾಮ್ ಅವರೇ. ಅವ್ರದ್ದು ಸೇರಿಸಿ ಮಾತಾಡಿದ್ದಕ್ಕಾಗಿ ಎಕ್ಸ್ಟ್ರಾ thank you ನಿಮಗೆ. ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ.